ಕಾಪಾಡಿ ಕಾಪಾಡಿ ಕಾಪಾಡಿ. ಹೇ, ಹುಷಾರಾಗಿದೀಯಾ?
ಹ ಹ ಹ, ಸಿಕ್ಬಿಟ್ಟೆ. ನಾನ್ ಸುಮ್ನೆ ತಮಾಷೆ ಮಾಡ್ದೆ.
ತೋಳ ಬಂತು ತೋಳ ಅನ್ನೋ ಹಾಗೆ ಆಗ್ಬಾರ್ದು, ಅದ್ ಯಾವತ್ತಿದ್ರೂ ನಿನ್ಗೆ ಅಪಾಯ.
ತೋಳ ಬಂತು ತೋಳ.
ನೋಡು, ಆ ಕುರಿ ಕಾಯೋ ಹುಡುಗನ ಕತೆ ಹಾಗೆ.
ಒಂದ್ ಪುಟ್ಟ ಹಳ್ಳಿಯಲ್ಲಿ ಒಬ್ಬ ಕುರಿ ಕಾಯೋ ಹುಡ್ಗ ಇದ್ದ. ಪಕ್ಕದಲ್ಲೇ ಇದ್ದ ಗುಡ್ಡದ ಹತ್ರ ತನ್ನ ಕುರಿಗಳನ್ನ ಮೇಯಿಸ್ತಾ ಇದ್ದ. ಒಂದಿನ ಅವನಿಗೆ ತುಂಬಾ ನಿದ್ದೆ ಬರೋ ಹಾಗಾಯ್ತು.
ಆ, ಯಾಕೋ ಇವತ್ತು ತುಂಬಾ ಬೇಜಾರಾಗ್ತಾ ಇದೆ.
ತಕ್ಷಣ ಅವನಿಗೆ ಒಂದು ಕೆಟ್ಟ ಆಲೋಚನೆ ಬಂತು.
ಯಾಕೆ ನಾನು ಈ ಹಳ್ಳಿ ಜನರನ್ನ ಯಾಮಾರ್ಸಿ ತಮಾಷೆ ನೋಡ್ಬಾರ್ದು?
ಅಲ್ಲೇ ಪಕ್ಕದಲ್ಲಿ ಹೊಲಗಳಲ್ಲಿ ಕೆಲಸ ಮಾಡ್ತಿದ್ದ ಜನರಿಗೆ ಕೇಳಿಸೋ ಹಾಗೆ ಜೋರಾಗಿ ಕಿರ್ಚಕ್ ಶುರು ಮಾಡ್ದ.
ತೋಳ ಬಂತು ತೋಳ, ಕಾಪಾಡಿ ಕಾಪಾಡಿ.
ಇವನ ಕೂಗು ಕೇಳಿದ ತಕ್ಷಣ ಅಲ್ಲಿದ್ದ ಜನ ಕೈಗೆ ಸಿಕ್ಕ ಕೋಲು ಕಡ್ಡಿಗಳನ್ನು ಹಿಡ್ಕೊಂಡು ಓಡಿ ಬಂದರು. ಎಲ್ಲಿ ತೋಳ, ಎಲ್ಲಿ? ಇವ್ರನ್ ನೋಡಿ ಆ ಕುರಿ ಕಾಯೋ ಹುಡ್ಗ ಜೋರಾಗ್ ನಗ್ತಾ,
ಇಲ್ಲಿ ಎಲ್ಲೂ ತೋಳ ಬಂದಿಲ್ಲ, ಸುಮ್ನೆ ತಮಾಷೆ ಕೂಗ್ದೆ.
ಅಲ್ ಬಂದಿರುವ ಜನರೆಲ್ಲ ಕೋಪಗೊಂಡು ಗೊಣಗಾಡ್ಕೊಂಡ್ ಹೊರಟೋದ್ರು. ಲೇ ಹುಡ್ಗ, ಸ್ವಲ್ಪ ಜವಾಬ್ದಾರಿಯಿಂದ ಕೆಲ್ಸ ಮಾಡ್ಕೊಂಡ್ ಹೋಗು. ಒಂದಷ್ಟು ದಿನ ಆದ್ಮೇಲೆ ಆ ಕುರಿ ಕಾಯುವ ಹುಡುಗ ಮತ್ತದೇ ಆಟ ಶುರು ಮಾಡ್ದ.
ಕಾಪಾಡಿ ಕಾಪಾಡಿ, ತೋಳ ಬಂತು, ಕಾಪಾಡಿ ಕಾಪಾಡಿ.
ಮತ್ತೆ ಇವನ್ ಕೂಗ್ ಕೇಳಿದ ಜನ ಕೈಗೆ ಸಿಕ್ಕ ಕೋಲು ಕಡ್ಡಿಗಳನ್ನು ಹಿಡ್ಕೊಂಡು ಓಡ್ ಬಂದ್ರು. ಎಲ್ಲಿ ತೋಳ, ಎಲ್ಲಿ? ಆ ಹುಡ್ಗ ಮತ್ತೆ ಜೋರಾಗ್ ನಗ್ತಾ,
ನೀವೆಲ್ಲ ಇಷ್ಟೊಂದ್ ಪೆದ್ದುಗಳು ಅನ್ಕೊಂಡಿರ್ಲಿಲ್ಲ, ಇವತ್ತು ನಿಮಗ್ ತಮಾಷೆ ಮಾಡ್ದೆ.
ಇದರಿಂದ ಕೋಪಗೊಂಡ ಜನರು ಹೋಗುತ್ತಾ, ಸಾಕು ಮಾಡು ನಿನ್ನ ತಮಾಷೆನ, ಮತ್ತೆ ಈ ರೀತಿ ಮಾಡ್ಬೇಡ. ಕೆಲ ದಿನಗಳು ಕಳೆದ ಮೇಲೆ ನಿಜವಾಗ್ಲೂ ಒಂದಿನ ದೊಡ್ಡ ದುಷ್ಟ ತೋಳ ಬಂದೇ ಬಿಡ್ತು. ಅದು ಕುರಿಗಳ ಮೇಲೆ ಹಾರತೊಡಗಿತು. ಕುರಿ ಕಾಯುವ ಹುಡುಗ ತೋಳವನ್ನು ನೋಡಿ ಭಯಗೊಂಡು,
ಕಾಪಾಡಿ ಕಾಪಾಡಿ, ತೋಳ ಬಂತು ತೋಳ, ಕಾಪಾಡಿ.
ಅಲ್ಲೇ ದೂರದಲ್ಲಿ ಕೆಲಸ ಮಾಡ್ತಿದ್ದ ಜನಕ್ಕೆ ಇವನ್ ಕೂಗ್ ಕೇಳಿಸ್ತು. ಆದ್ರೆ ಅವ್ರು ಯಾರೂ ನಂಬ್ಲಿಲ್ಲ. ಆ ಹುಡ್ಗ ಮತ್ತೆ ಹುಡುಗಾಟ ಆಡ್ತಿದ್ದಾನೆ. ಹಾಗಾಗಿ ಯಾರು ಕೂಡ ಬಂದು ಕುರಿ ಕಾಯುವ ಹುಡುಗನ ಕುರಿಗಳನ್ನು ಕಾಪಾಡಲಿಲ್ಲ. ಆ ತೋಳವು ಎಲ್ಲಾ ಕುರಿಗಳನ್ನು ತಿಂದು ಹಾಕಿತು. ಹುಡುಗ ಮಾತ್ರ ಅದೃಷ್ಟದಿಂದ ತನ್ನನ್ನು ಕಾಪಾಡಿಕೊಂಡ.
ಅಯ್ಯೋ, ಹಾಳಾಗೋದೆ ನಾನು, ನನ್ನ ಕುರಿಗಳೆಲ್ಲ ಹೋಯ್ತು.
ತಮಾಷೆ ಮಾಡೋಕೆ ಹೋಗಿ ಎಂತ ಕಷ್ಟಕ್ಕೆ ಸಿಕ್ಕಿ ಹಾಕಿಕೊಂಡೆ ಅನ್ನೋ ಪಾಠವನ್ನು ಆ ಹುಡುಗ ಕಲಿತುಕೊಂಡ.
ಹೋ, ನನ್ನನ್ನು ಕ್ಷಮಿಸು ಮಿನ್ನು. ತಮಾಷೆಗೆ ಆಡಿದ್ದಾಟ ನಮ್ಗೆ ತೊಂದ್ರೆ ತರ್ಬೋದು.
ಈಗ ಅರ್ಥ ಆಯ್ತಲ್ಲ?